Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಈಗ ಟೈಮ್ ಬಂದು ಫೈವ್ ಓ ಕ್ಲಾಕ್ ಆಗಿದೆ. ಆರ್ಯನು ಮಲಗಿದ್ದು ಎದ್ದ ಈಗ ತಾನೆ. ಸೊ ಅವನಿಗೆ ಸ್ವಲ್ಪ ನೀರೆಲ್ಲ ಕುಡಿಸ್ಬಿಟ್ಟು ಇನ್ನೊಂದು ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಅವನಿಗೆ ಸ್ವಲ್ಪ ಹಾಲೆಲ್ಲ ಕಾಯಿಸ್ಕೊಡ್ಬೇಕು. ಹಾಗೆ ಸ್ವಲ್ಪ ಸ್ನ್ಯಾಕ್ಸ್ ಕೂಡ ಕೊಡ್ತೀನಿ. ಅಷ್ಟರೊಳಗಡೆ ಸ್ವಲ್ಪ ನಿಮ್ಮ ಜೊತೆ ಮಾತಾಡೋಣ ಅಂತ ವಿಡಿಯೋನ ಮಾಡ್ತಾಯಿದ್ದೀನಿ. ಹೌದು ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಅಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ, ಓಕೆನಾ? ಸೊ ನಮ್ಮ ಗೃಹಿಣಿಯರು ಈಗ ನಾನು ಹೇಳೋ ಟಿಪ್ಸ್ಗಳನ್ನ ಫಾಲೋ ಮಾಡಿದ್ರೆ ನಿಜವಾಗ್ಲೂ ನೀವು ಆರಾಮಾಗಿ ದುಡ್ಡನ್ನ ಸೇವ್ ಮಾಡ್ಬೋದು, ಓಕೆನಾ? ಅದು ಯಾವ್ಯಾವ ಟಿಪ್ಸ್ ಅಂತ ನಾನು ಹೇಳ್ತೀನಿ. ಹೇಳಕ್ಕೆ ಹೇಳೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋಣ ದಯವಿಟ್ಟು ಮರಿಬೇಡಿ. ಹಾಗೆಯೇ ವಿಡಿಯೋನ ಎಂಡಿಂಗ್ವರೆಗೂ ನೋಡಿ, ಚಾನಲ್ಗೆ ಸಪೋರ್ಟ್ ಮಾಡಿ, ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ? ಓಕೆ, ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಏನಪ್ಪ ಅಂತ ಅಂದರೆ ನಮ್ಮ ಗೃಹಿಣಿಯರು ತುಂಬ ಚೆನ್ನಾಗಿ ತಲೆನ ಉಪಯೋಗಿಸ್ಬಿಟ್ಟು ಕೆಲವೊಂದು ಕಡೆ ನಾವು ದುಡ್ಡನ್ನು ಇನ್ವೆಸ್ಟ್ ಮಾಡಿದ್ರೆ ನಿಜವಾಗ್ಲೂ ನಮಗೆ ಅದು ಹೆಲ್ಪ್ ಆಗುತ್ತೆ, ಓಕೆನಾ? ಮುಂದಿನ ದಿನಗಳಲ್ಲಿ ಅದು ನಮಗೆ ತುಂಬಾ ಯೂಸ್ ಆಗುತ್ತೆ. ಸೊ ನಾನು ಇಲ್ಲಿ ಕೆಲವೊಂದು ಟಿಪ್ಸ್ಗಳನ್ನ ನಿಮಗೆ ಹೇಳ್ತೀನಿ. ಆ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿ ನಿಜವಾಗ್ಲೂ ನಿಮ್ಮ ದುಡ್ಡು ಸೇವ್ ಆಗುತ್ತೆ. ಹಾಗೆಯೇ ಕಷ್ಟ ಯಾವಾಗ ಬರುತ್ತೆ ಅಂತ ಹೇಳಲಿಕ್ಕಾಗಲ್ಲ ಅಲ್ವಾ? ಸೊ ಆ ಕಷ್ಟ ಕಾಲಕ್ಕೆ ನಿಮಗೆ ಆ ಹಣ ನಿಮಗೆ ಉಪಯೋಗ ಆಗುತ್ತೆ, ಓಕೆನಾ? ಸೊ ಫ್ರೆಂಡ್ಸ್, ಇಲ್ಲಿ ಮೊದಲನೇ ಟಿಪ್ಸ್ ನೋಡೋದಾದರೆ ನಾವೇನು ಮಾಡಬೇಕು ಅಂತ ಅಂದರೆ, ಈಗಿನ ಇತ್ತೀಚಿನ ದಿನಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಅನ್ನೋಕ್ಕಿಂತ ಆವಾಗಲಿಂದನೂ ನಮಗೆ ಫಸ್ಟು ಗೋಲ್ಡ್, ಓಕೆನಾ? ಗೋಲ್ಡ್ ರೇಟ್ ಅನ್ನೋದು ಗಗನಕ್ಕೆ ಏರ್ತಾ ಇದೆ ಅಲ್ವಾ? ಹಿಂಗೆ ಅದು ಜಾಸ್ತಿ ಗೋಲ್ಡ್ ರೇಟ್ ಜಾಸ್ತಿ ಆಗ್ತಾಯಿದ್ರೆ ನಮಗೂ ಗೋಲ್ಡೆಲ್ಲ ಮಾಡಿಸ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾವೇನು ಮಾಡಬೇಕು ಅಂತ ಅಂದರೆ, ಈಗ ಏನೇನು ಅಂದರೆ ಯಾವ ರೇಟ್ ಜಾಸ್ತಿ ಇದೆ ಅದ್ರ ಕಡೆ ನಮ್ಮದು ಕಾನ್ಸಂಟ್ರೇಷನ್ ಇರಬೇಕು, ಓಕೆನಾ? ಸೊ ಈಗ ಗೋಲ್ಡ್ ರೇಟ್ ಜಾಸ್ತಿ ಇರೋದ್ರಿಂದ ನಮ್ಮ ಕಾನ್ಸಂಟ್ರೇಷನ್ ಬಂದರೂ ಅದ್ರ ಕಡೆ ನಾವು ಗಮನ ಕೊಡಬೇಕು. ಅಂದರೆ ಈಗ ದುಡ್ಡನ್ನ ತೆಗೆದು ನಾವು ಈಗ ಫಾರ್ ಎಕ್ಸಾಂಪಲ್ ಏನು ಅಂತಂದರೆ ಫ್ರೆಂಡ್ಸ್, ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಎಲ್ಲ ಶಾಪ್ಗಳಲ್ಲೂ, ಓಕೆನಾ, ಗೋಲ್ಡ್ ಅಂಗಡಿ ಎಲ್ಲ ಗೋಲ್ಡ್ ಅಂಗಡಿಗಳಲ್ಲೂ ಈಗ ಅಂದರೆ ನನಗೆ ಗೊತ್ತಿರೋ ಪ್ರಕಾರ ಕೆಲವೊಂದು ಅಂಗಡಿಗಳಲ್ಲಿ ಇನ್ನೂ ಆ ಸ್ಕೀಮ್ ಮಾಡಿಲ್ಲ, ಓಕೆನಾ? ಗೋಲ್ಡ್ ಸ್ಕೀಮ್ ಅಂತ ಮಾಡಿದ್ದಾರೆ ಒಂದು. ಅದೇನಪ್ಪ ಅಂತಂದರೆ ಫೈವ್ ಹಂಡ್ರೆಡ್ ಕಟ್ಬೋದು, ಇಲ್ಲ ತೌಸಂಡ್ ಕಟ್ಬೋದು, ಇಲ್ಲ ಟೂ ತೌಸಂಡ್ ಕಟ್ಬೋದು, ಇಲ್ಲ ಫೈವ್ ತೌಸಂಡ್ ಕಟ್ಬೋದು. ಅದು ನಮ್ಮ ಕನ್ವೀನಿಯೆಂಟ್, ಓಕೆನಾ? ನಮ್ಮ ಕಂಫರ್ಟಬಲ್ ಅದು. ಅಂದರೆ ನಿಮಗೆ ಯಾವುದು ಬೇಕು ಅಂದರೆ ನಿಮಗೆ ಒಂದು ಐನೂರು ರೂಪಾಯಿ ಸೇವ್ ಮಾಡೋಕ್ಕಾಗುತ್ತಾ ತಿಂಗಳಿಗೆ? ಓಕೆ, ಐನೂರು ರೂಪಾಯಿ ಸೇವ್ ಮಾಡೋಕ್ಕಾಗಲ್ವಾ? ಆಗುತ್ತಲ್ವಾ? ನಾವು ಮನ್ಸು ಹೆಣ್ಮಕ್ಳು ಮನ್ಸು ಪಟ್ಟರೆ ನಿಜವಾಗ್ಲೂ ನಾವು ಏನು ಬೇಕಾದರೂ ಸಾಧಿಸ್ಬೋದು ಅಲ್ವಾ? ಹಾಗೆಯೇ ಒಂದು ಐನೂರು ರೂಪಾಯಿ ನಾವು ಸೇವ್ ಮಾಡ್ತೀವಾ? ಇರಪ್ಪ ಐನೂರು ರೂಪಾಯಿ ತೊಗೊಂಡೋಗಿ ಅದನ್ನು ಗೋಲ್ಡ್ ಸ್ಕೀಮ್ಗೆ ಹಾಕೋಣ, ಓಕೆನಾ? ಗೋಲ್ಡ್ ಈ ಥರ ಗೋಲ್ಡ್ ಸ್ಕೀಮ್ ಇರುತ್ತೆ, ಅದಕ್ಕೆ ಪೇ ಮಾಡಿದ್ರೆ ನಾವು ಅದನ್ನು ನಿಮಗೆ ಹದಿನೈದು ತಿಂಗಳು ಅವರು ಕಟ್ಟಿಸ್ಕೊಳ್ತಾರೆ, ಓಕೆನಾ? ಹದಿನೈದು ತಿಂಗಳು ಕಟ್ಟಿಸ್ಕೊಂಡು ಅದಕ್ಕೆ ವಿತ್ ಇಂಟ್ರೆಸ್ಟು ಸೇರಿಸಿ ಅವರು ನಿಮಗೆ ಕೊಡ್ತಾರೆ. ಅದರಲ್ಲಿ ನೀವು ಗೋಲ್ಡನ್ನ ತೊಗೊಳ್ಬಹುದು, ಓಕೆನಾ?
ಸೊ ಹಾಗಾಗಿ ನಾನೇನು ಹೇಳೋದು ಅಂತಂದರೆ, ಈಗ ಜಾಸ್ತಿ ಗೋಲ್ಡ್ ರೇಟ್ ಜಾಸ್ತಿ ಆಗಿದೆ ಅಲ್ವಾ, ಸೊ ನಮ್ಮ ಕಾನ್ಸಂಟ್ರೇಷನ್ ಅದೇ ಕಡೆಯೇ ಜಾಸ್ತಿ ಇರಬೇಕು. ಹಾಗಾಗಿ ನಾವು ನಾವು ಸ್ವಲ್ಪ ಸೇವಿಂಗ್ ಮಾಡೋ ಹಣ ಎಲ್ಲನೂ ಈ ಥರ ಗೋಲ್ಡ್ ಸ್ಕೀಮ್, ಗೋಲ್ಡ್ದು ಚೀಟ್ ಇರುತ್ತೆ, ಅದನ್ನು ಹಾಕ್ಕೊಳ್ಳಿ, ಓಕೆನಾ. ಹಾಕ್ಕೊಂಡು ನೀವು ತಿಂಗ್ ತಿಂಗಳು ಇಷ್ಟಿಷ್ಟು ಅಂತ ಒಂದು ಫೈವ್ ಹಂಡ್ರೆಡ್ ಆಗಿರ್ಬೋದು, ತೌಸಂಡ್ ಆಗಿರ್ಬೋದು, ಟೂ ತೌಸಂಡ್, ಫೈವ್ ತೌಸಂಡ್ವರೆಗೂ ಇದೆ, ಓಕೆನಾ. ಅದನ್ನು ವಿಚಾರಿಸ್ಕೊಂಡು ನಿಮಗೆ ಗೊತ್ತಿರೋರ ಕಡೆ ಮಾತ್ರ ನೀವು ಅದನ್ನು ಹಾಕ್ಕೊಂಡು ನೀವು ಸೇವ್ ಮಾಡ್ಕೊಳ್ಬೋದು, ಓಕೆನಾ. ಇದು ಮೊದಲನೇ ಟಿಪ್ಸು. ಇನ್ನು ಸೆಕೆಂಡ್ನೇ ಟಿಪ್ಸ್ ನೋಡೋದಾದರೆ ಫ್ರೆಂಡ್ಸ್, ಹುಂಡಿಗಳು, ಓಕೆನಾ. ಹುಂಡಿಗಳಿಗೆ ನೀವು ಆದಷ್ಟು ದುಡ್ಡನ್ನು ಸೇವ್ ಮಾಡಿ, ಓಕೆನಾ. ಅದ್ರ ಜೊತೆಗೆ ಇನ್ನೊಂದು ಏನಂತ ಅಂದರೆ, ನೀವು ಸೇವ್ ಮಾಡೋದನ್ನ ಯಾರಿಗೂ ನೀವು ಹೇಳೋ ಹಾಗಿಲ್ಲ, ಓಕೆನಾ. ಹೇಳ್ಬಿಟ್ರೆ ಏನಾಗ್ಬಿಡುತ್ತೆ ಅಂತ ನಾನು ಲಾಸ್ಟ್ ವಿಡಿಯೋದಲ್ಲೇ ನಿಮಗೆ ಹೇಳಿದ್ದೀನಿ. ಹೇಳಿದ್ರೆ ಸುಮ್ಮನೆ ಪ್ರಾಬ್ಲಮ್ಮು ಅವೆಲ್ಲ ಏನಕ್ಕೆ ಅಲ್ವಾ. ಆದಷ್ಟು ನೀವು ಈ ಪ್ಲಾಸ್ಟಿಕ್ ಹುಂಡಿಗಳಾಗಿರಬಹುದು, ಇಲ್ಲ ಅಂತಂದರೆ ಪರ್ಸ್ಗಳಾಗಿರ್ಬೋದು, ಅಲ್ಲಿಡೋದು ಇಲ್ಲಿಡೋದು ಅವನ್ನೆಲ್ಲ ಬಿಟ್ಬಿಟ್ಟು ನೀವು ಆರಾಮಾಗಿ ಇದು ಮಣ್ಣೊಂದು ಮಡಕೆ ಬರುತ್ತೆ ನೋಡಿ ಉಂಡಿ, ಅದನ್ನು ತಗೊಳ್ಳೋದು ಬೆಟರ್ ಅಂತ ನಾನು ಹೇಳ್ತೀನಿ. ಯಾಕಪ್ಪ ಅಂತಂದರೆ ಈಗ ಪ್ಲಾಸ್ಟಿಕ್ದಲ್ಲಾದರೆ ನಮಗೇನೋ ಒಂದು ಕಷ್ಟ ಬಂತು ಅಂತ ಅಂದ್ಕೊಳ್ಳಿ, ಅದನ್ನು ನಾವು ಮಧ್ಯದಲ್ಲೇ ಎತ್ಕೊಂಡ್ಬಿಡ್ತೀವಿ, ಓಕೆನಾ. ಒಂದು ಚಿಕ್ಕ ಕಷ್ಟ ಆದರೂ ನಾವು ಬೇರೆ ಕಡೆ ಎಲ್ಲ ಏನಾದರೂ ಆಲ್ಟರ್ನೇಟ್ ಮಾಡಲಿಕ್ಕೆ <coughs> ಇಷ್ಟಪಡಲ್ಲ, ಓಕೆನಾ. ಸೊ ಹಾಗಾಗಿ ನಾವೇನು ಮಾಡಬೇಕು ಅಂತಂದರೆ, ಒಂದು ಮಣ್ಣಿನ ಮಡಕೆ, ಓಕೆನಾ, ಮಡಕೆ ಉಂಡಿ ಬರುತ್ತಲ್ಲ, ಮಣ್ಣಿಂದು ಉಂಡಿ, ಓಕೆನಾ, ಅದನ್ನು ನೀವು ತಗೊಂಡು ಆರಾಮಾಗಿ ನೀವು ಅದರಲ್ಲಿ ದುಡ್ಡನ್ನ ಸೇವ್ ಮಾಡ್ಕೊಳ್ಬಹುದು, ಓಕೆನಾ. ಸೊ ಆ ಥರ ಮಾಡೋದ್ರಿಂದ ನಿಮಗೆ ಒಂದು ಏನಂತಂದರೆ, ಓ ನಾವು ಲಾಸ್ಟಲ್ಲಿ ಎತ್ಕೊಳ್ಳೋಣ ಆ ಮಡ್ಕೆ, ಅದನ್ನು ಹುಂಡಿನ ನಾವು ಒಡೆದ್ಬಿಟ್ರೆ ಸುಮ್ಮನೆ ಅದು ವೇಸ್ಟ್ ಆಗಿಬಿಡುತ್ತೆ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಾದರೂ ನಾವು ಅದನ್ನು ಸುಮ್ಮನೆ ಬಿಟ್ಬಿಡ್ತೀವಿ, ಎತ್ಕೊಳ್ಳೋಕೆ ಹೋಗಲ್ಲ. ಬಟ್ ಈ ಪ್ಲಾಸ್ಟಿಕ್ದೆಲ್ಲ ನಾವೇನಾದರೂ ಯೂಸ್ ಮಾಡಿಬಿಟ್ರೆ ಅದರಲ್ಲಿ ನಮಗೇನಾದ್ರು ಪ್ರಾಬ್ಲಮ್ ಆದಾಗ ಮಧ್ಯೆ ಮಧ್ಯೆ ನಾವು ದುಡ್ಡನ್ನ ತೆಗೆದುಬಿಡ್ತೀವಿ. ಹಾಗಾಗಿ ಅದನ್ನು ಯೂ ಯಾಕಂದರೆ ನಾನು ಕೂಡ ಆ ಕೆಲಸ ಮಾಡಿದ್ದೀನಿ, ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇರೋದು ನಾನು. ಹಾಗಾಗಿ ನೀವು ಈ ಇದ್ರದ್ದು ಮಣ್ಣಿಂದು ಗುಂಡಿನ ಯೂಸ್ ಮಾಡೋದೇ ಒಳ್ಳೆಯದು, ಬೆಟರ್ ಅಂತ ನಾನು ಹೇಳ್ತೀನಿ, ಓಕೆನಾ. ಸೊ ಇನ್ನು ಎರಡನೇ ಟಿಪ್ ಆಯಿತು. ಇನ್ನು ಮೂರನೇ ಟಿಪ್ಸ್ ಬಂದು ಫ್ರೆಂಡ್ಸ್, ಈ ಹೆಣ್ಣು ಮಕ್ಕಳಿಗೆ ಅಂದರೆ ಚಿಕ್ಕ ಚಿಕ್ಕ ಪಾಪುವಿಂದ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಮಾಡಿದ್ದಾರೆ ಅಲ್ವಾ. ಸೊ ನೀವೇನು ಮಾಡಬೇಕು ಅಂತ ಅಂದರೆ, ಸ್ವಲ್ಪ ಸ್ವಲ್ಪ ಹಣಗಳು ಒಂದು ಐನೂರು ರೂಪಾಯಿನ ಸೇವ್ ಮಾಡೋಕ್ಕಾಗಲ್ವಾ ನಿಮಗೆ ತಿಂಗಳಿಗೆ? ನಿಮ್ಮ ಪಾಪು ಹುಟ್ಟುತ್ತಾ, ಹುಟ್ಟಾದಮೇಲೆ ಸ್ವಲ್ಪ ದಿನಕ್ಕೆ ಆ ಸ್ಕೀಮ್ನ ಹಾಕ್ಕೊಳ್ಳಿ. ನಿಮ್ಮ ಪಾಪು ಒಂದು ಏಜಿಗೆ ಬಂದಾಗ ಇದು ನಿಮಗೆ ಆ ದುಡ್ಡು ಯೂಸ್ ಆಗುತ್ತೆ, ಓಕೆನಾ. ಅದು ಹೆಣ್ಮಕ್ಳಿಗೆ ಮಾತ್ರ ಇರೋದು. ನಾನು ಕೂಡ ಪೋಸ್ಟ್ ಆಫೀಸಲ್ಲಿ ವಿಚಾರಿಸ್ದೆ ನನ್ನ ಮಗನಿಗೆ ಹಾಕೋಣ ಅಂತ, ಬಟ್ ಗಂಡು ಮಕ್ಕಳಿಗೆ ಇನ್ನೂ ಅದು ಸ್ಕೀಮ್ ಬಂದಿಲ್ಲ, ಓಕೆನಾ. ಹಾಗಾಗಿ ನಾನು ಕೂಡ ಮುಂದಿನ ದಿನಗಳಲ್ಲಿ ನಾನು ಟೂ ಇಯರ್ಸ್ ಒಳಗಡೆ ಬರುತ್ತೆ ಸ್ಕೀಮ್ ಅಂತ ಹೇಳಿದ್ದಾರೆ, ಆವಾಗ ನಾನು ಅದನ್ನು ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇದ್ದೀನಿ, ಓಕೆನಾ. ಸೊ ಈ ಥರ ಈ ಥರ ಎಲ್ಲ ನೀವು ಸೇವ್ ಮಾಡ್ತಾ ಹೋದರೆ ನಿಮಗೆ ಮುಂದಕ್ಕೆ ಈಗ ನಿಮ್ಮ ಮಕ್ಕಳ ಮದುವೆಗಳಿಗೆ ಅದಕ್ಕೆಲ್ಲ ಬರ್ಡನ್ ಆಗಲ್ಲ, ಓಕೆನಾ? ತುಂಬ ಲಾಂಗ್ ಪ್ರೊಸೀಜರ್ ಆದ್ರೂ ನಿಮಗೆ ಸ್ವಲ್ಪ ಸ್ವಲ್ಪ ಹಣ ಆ ಟೈಮಲ್ಲಿ ಜಾಸ್ತಿ ಹಣ ಸಿಗುತ್ತೆ. ಈಗ ಸ್ವಲ್ಪ ಸ್ವಲ್ಪ ಇನ್ವೆಸ್ಟ್ ಮಾಡಿದ್ರೆ ಆ ಟೈಮಲ್ಲಿ ನಿಮಗೆ ಜಾಸ್ತಿ ಹಣ ಸಿಗುತ್ತೆ ಅಲ್ವಾ? ಸೊ ಇದನ್ನು ಕೂಡ ನೀವು ಮಿಸ್ ಮಾಡಬೇಡಿ, ಆರಾಮಾಗಿ ನೀವು ಇದನ್ನು ಕೂಡ ಯೂಸ್ ಮಾಡ್ಕೊಳ್ಳಿ, ಓಕೆನಾ? ಸ್ವಲ್ಪ ಜನಕ್ಕೆ ಏನಂತಂದರೆ ಇದು ಆಲ್ರೆಡಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ನನಗೂ ಇದು ಅಷ್ಟು ಗೊತ್ತಿರಲಿಲ್ಲ ಸುಕನ್ಯಾ ಸಮೃದ್ಧಿ ಯೋಜನೆ ಇದೆ ಈ ಥರ ಮಕ್ಕಳಿಗೆ ಅಂತ. ನಾನು ಈಗ ಸ್ವಲ್ಪ ದಿನದಲ್ಲಿ ಗೊತ್ತಾಗಿದ್ದು ನನಗೆ. ನಂತರನೇ ಇರ್ತಾರಲ್ವ ಸ್ವಲ್ಪ ಜನ ಗೊತ್ತಿಲ್ಲದೆ ಇರೋರು, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಗೊತ್ತಿಲ್ಲದಿರೋರಿಗೆ ಹೇಳಿ ಈ ಥರ ಇದೆ ಹಾಕ್ಕೊಳ್ಳಿ ಅಂತ ಅವ್ರಿಗೂ ಕೂಡ ಹೇಳಿ, ಓಕೆನಾ? ಸೊ ಈ ಮೂರನೇ ಟಿಪ್ ಕೂಡ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇನ್ನು ನಾಲ್ಕನೇ ಟಿಪ್ ಬಂದು ಫ್ರೆಂಡ್ಸ್, ನೀವೇನು ಮಾಡಬೇಕು ಅಂತಂದರೆ, ಈಗ ಒಂದು ಸೀಸನ್ ಅಂದ್ಕೊಳ್ಳಿ, ಓಕೆನಾ? ಈಗ ತರಕಾರಿದು ಒಂದು ಸೀಸನ್ ಇರುತ್ತೆ, ಅದು ಜಾಸ್ತಿ ರೇಟ್ ಇರುತ್ತೆ, ಓಕೆನಾ? ಸೊ ಆ ಜಾಸ್ತಿ ರೇಟ್ ಮೇಲೆ ನಮ್ಮದು ಕಾನ್ಸಂಟ್ರೇಷನ್ ಹೋಗಬಾರ್ದು. ಕಮ್ಮಿ ರೇಟು ಏನಿದೆ ಅದನ್ನು ನಾವು ಆ ಟೈಮಲ್ಲಿ ತೊಗೊಳ್ಬೇಕು, ಓಕೆನಾ? ಜಾಸ್ತಿ ರೇಟ್ ಇರೋದನ್ನ ನಾವು ತೊಗೊಂಡ್ರೆ ಆ ದುಡ್ಡು ನಾವು ಅಲ್ಲೇ ಲಾಸ್ ಮಾಡ್ಕೊತೀವಿ, ಸರಿನಾ? ಸೊ ಹಾಗಾಗಿ ನೀವು ಕಮ್ಮಿ ತರಕಾರಿ ರೇಟು ಯಾವುದು ಕಮ್ಮಿ ಇದೆ, ಜಾಸ್ತಿ ಇರೋದನ್ನ ಆ ಸೀಸನಲ್ಲಿ ನೀವು ತೊಗೊಳಕ್ಕೆ ಹೋಗ್ಬೇಡಿ. ಅದು ಕಮ್ಮಿ ಆದಮೇಲೆ ಬೇಕಾದ್ರೆ ತೊಗೊಳ್ಳಿ. ಅಂದರೆ ಆ ಸೀಸನಲ್ಲಿ ನಿಮಗೆ ಏನು ಯಾವ ತರಕಾರಿ ತುಂಬ ಕಮ್ಮಿ ಇದೆ ಅದನ್ನು ಮಾತ್ರ ನೀವು ತೊಗೊಂಡು ಯೂಸ್ ಮಾಡೋದಾಗಿರಬಹುದು. ಈ ಥರ ನೀವು ಮಾಡ್ಕೊಳ್ಬೇಕು, ಓಕೆನಾ? ದಿನಸಿ ಸಾಮಾನಂತೂ ರೇಟ್ ಕಮ್ಮಿ ಆಗಲ್ಲ ಬಿಡಿ, ಅದಕ್ಕೆ ನಾವು ಎಷ್ಟು ಕೊಡ್ತಾ ಇರ್ತೀವಿ ಅಷ್ಟೇ ಕೊಡಬೇಕು, ಜಾಸ್ತಿ ಆಗುತ್ತೆ ಹೊರತು ಅದಂತೂ ಕಮ್ಮಿ ಆಗಲ್ಲ. ಸೊ ಹಾಗಾಗಿ ತರಕಾರಿ ರೇಟ್ಗಳು ಮಾತ್ರ ತುಂಬ ಅಂದರೆ ಏರುಪೇರು ಆಗ್ತಾನೆ ಇರುತ್ತಲ್ವ. ಈಗ ನೋಡಿ ಕ್ಯಾರೆಟು, ಬೀನೀಸು ಅದೆಲ್ಲ ಸಿಕ್ಸ್ಟಿ ರುಪೀಸು, ಸೆವೆಂಟಿ ರುಪೀಸು ಈ ಥರ ಇದೆ. ಸೀಸನಲ್ ಫುಡ್, ಸೀಸನಲ್ ತರಕಾರಿಗಳು ಬರುತ್ತೆ ನೋಡಿ, ಅದನ್ನೆಲ್ಲ ನಾವು ಆ ಟೈಮಲ್ಲಿ ಸ್ವಲ್ಪ ಕಮ್ಮಿ ಆಗೋವರೆಗೂ ವೆಯ್ಟ್ ಮಾಡಿಬಿಟ್ಟು ಆಮೇಲೆ ತೊಗೊಳ್ಳೋದು ಬೆಟರ್ ಅಂತ ಹೇಳ್ತೀನಿ. ಅದೇ ದುಡ್ಡನ್ನ ಸ್ವಲ್ಪ ನೀವು ಸೇವ್ ಮಾಡಿ ಎತ್ತಿಟ್ಕೊಳ್ಬಹುದು ಅಲ್ವಾ. ಸೊ ಹಾಗಾಗಿ ಇದನ್ನು ಕೂಡ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ನಾಲ್ಕನೇದು ನಾಲ್ಕನೇ ಟಿಪ್ಸ್ ಆಯಿತು. ಇನ್ನು ಐದನೇ ಟಿಪ್ಸ್ ಬಂದು ಫ್ರೆಂಡ್ಸ್, ನೀವೇನು ಮಾಡಬೇಕು ಅಂತಂದರೆ ಚೀಟಿ ಹಾಕ್ಕೊಳ್ಬೇಕು, ಓಕೆನಾ? ನಿಮಗೆ ಗೊತ್ತಿರೋ ಕಡೆ ಸುಮ್ಮನೆ ಅವ್ರಿವ್ರ ಹತ್ರ ಯಾರ ಹತ್ರನೋ ಹಾಕ್ಬಿಟ್ಟು ನೀವು ಸಿಗಾಕೊಂಡು ಒದ್ದಾಡೋದು ಆ ಥರ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ನೀವು ಕೆಲವೊಂದು ಕಡೆ ವಿಚಾರಿಸಿ ನಿಮಗೆ ಗೊತ್ತಿರೋರ ಹತ್ರ ಚೀಟಿನ ಹಾಕೊಳ್ಳಿ. ಹಾಕ್ಕೊಂಡು ಹೆಂಗೋ ಸ್ವಲ್ಪ ಸ್ವಲ್ಪ ಮ್ಯಾನೇಜ್ ಮಾಡಿ. ಈ ಗಂಡಂದಿರು ನಮಗೆ ಕೊಡ್ತಾರಲ್ವ ಮನೆಗೆ, ದಿನಸಿ ಸಾಮಾನಿಗಾಗಿರ್ಬೋದು, ತರಕಾರಿಗಾಗಿರ್ಬಹುದು, ಎಲ್ಲದಕ್ಕೂ ನಿಮಗೆ ಏನಕ್ಕಾದ್ರೂ ಅಮೌಂಟ್ ಕೊಡ್ತಾರಲ್ವ, ಅದನ್ನು ಸ್ವಲ್ಪ ಸ್ವಲ್ಪ ಉಳಿಸ್ಕೊಂಡು ಅದನ್ನೇ ಎತ್ತಿಟ್ಕೊಂಡು ತಿಂಗಳು ಕೊನೆಯಲ್ಲಿ ಕಟ್ಟೋದಾಗಿರಬಹುದು. ಈ ಥರ ನೀವು ಮಾಡ್ಬೋದು. ಇದ್ರ ಜೊತೆಗೆ ಈಗ ಬ್ಯಾಂಕ್ಗಳಲ್ಲೂ ನಿಮಗೆ ಸಾಲಗಳನ್ನ ಕೊಡ್ತಿದ್ದಾರೆ. ಈ ಸಂಘ ಅಂತ ಹೇಳ್ತಾರೆ ನೋಡಿ, ಗ್ರೂಪ್ ಇದು, ಅದರಲ್ಲೂ ನೀವು ಆರಾಮಾಗಿ ದುಡ್ಡನ್ನ ನೀವು ಸೇವ್ ಮಾಡಬಹುದು. ಅಂದರೆ ದುಡ್ಡು ಫಸ್ಟು ನಾ ಫಸ್ಟು ದುಡ್ಡು ಕೊಡ್ತಾರೆ ಅವರು, ತೊಗೊಂಡು ಆಮೇಲೆ ಕಟ್ಕೊಂಡು ಹೋಗೋದು. ಈಗ ಒಟ್ಟಿಗೆ ಅಮೌಂಟು ತೊಗೊಂಡ್ರೆ ಏನಕ್ಕಾದರೂ ಯೂಸ್ ಆಗುತ್ತಲ್ವಾ. ಈಗ ಒಟ್ಟಿಗೆ ಅಮೌಂಟ್ ತೊಗೊಂಡ್ರೆ ಒಂದು ಗೋಲ್ಡ್ ತೊಗೋಬೋದು, ಇಲ್ಲ ಏನಾದರೂ ಒಂದು ಕಾಸ್ಟ್ಲಿದು ನಾವು ತೊಗೊಳ್ಬಹುದು. ಹಾಗಾಗಿ ನೀವೇನು ಮಾಡಬೇಕು ಅಂತ ಅಂದರೆ ಬೆಟರ್ ಈ ಥರ ದುಡ್ಡನ್ನ ಕೂಡಿಟ್ಕೊಂಡು ಕೂಡಿಟ್ಕೊಂಡು ನೀವು ಮಂತ್ ಎಂಡಲ್ಲಿ ಕಟ್ಟೋದು ಬೆಟರ್ ಅಂತ ಹೇಳಿ ಹೇಳ್ತೀನಿ ನಾನು. ಆದರೆ ಯೋಚನೆ ಮಾಡಿ ಗೊತ್ತಿರೋರ ಹತ್ರ ಮಾತ್ರ ನೀವು ಅಮೌಂಟ್ನ ಕೊಡಬೇಕಾಗತ್ತೆ, ಅಂದರೆ ಚೀಟಿನ ಕಟ್ಟಬೇಕಾಗತ್ತೆ, ಓಕೆನಾ? ಸೊ ಇದು ಐದನೇ ಟಿಪ್ಸು, ಓಕೆನಾ ಫ್ರೆಂಡ್ಸ್? ಏನಂದರೆ ಫ್ರೆಂಡ್ಸ್, ನಿಜವಾಗ್ಲೂ ಹೆಣ್ಣು ಮನಸ್ಸು ಮಾಡಿದ್ರೆ ಯಾವುದು ಅಸಾಧ್ಯ ಅನ್ನೋದೇ ಇಲ್ಲ. ಅದೊಂದನ್ನು ನೀವು ತಲೆಲಿಟ್ಕೊಳ್ಳಿ. ಆಮೇಲಿಂದ ಇನ್ನೇನಪ್ಪ ಅಂತಂದರೆ, ನಾವು ಒಂದು ಕೆಲಸಕ್ಕೆ ಕೈ ಹಾಕ್ತೀವಿ ಅಂತಂದರೆ, ಈಗೇನೋ ಒಂದು ಒಳ್ಳೇದನ್ನ ಮಾಡೋಕ್ಕೆ ಹೋಗ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಗೋಲ್ಡದೇ ನಾವು ಕಟ್ಟಲಿಕ್ಕೆ ಸ್ಕೀಮ್ನ ಸ್ಟಾರ್ಟ್ ಮಾಡ್ತೀವಿ ಅಂತ ಅಂದ್ಕೊಳ್ಳಿ, ಓಕೆನಾ? ಸೊ ನೀವು ಫಸ್ಟು ಒಂದು ಕಾನ್ಫಿಡೆಂಟ್ನ ನೀವು ಇಟ್ಕೊಳ್ಬೇಕು, ಒಂದು ಮೈಂಡ್ ಸೆಟ್ ಅನ್ನೋದನ್ನ ನೀವು ಕರೆಕ್ಟಾಗಿ ಕಾನ್ಸ್ಟೆಂಟಾಗಿ ಇಟ್ಕೋಬೇಕು, ಓಕೆನಾ? ಸ್ವಲ್ಪ ದಿನ ನೀವು ಸೇವ್ ಮಾಡೋದು, ಆಮೇಲೆ ತೆಗೆದು ಬಿಡೋದು, ಈ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ನೀವು ಇಯರ್ ಈಗ ಒಂದು ದುಡ್ಡನ್ನ ನೀವು ಹುಂಡಿಲೇ ಸೇವ್ ಮಾಡ್ತೀವಿ ಅಂತಂದರೆ ನೀವು ಎಂಡಿಂಗ್ವರೆಗೂ ನೀವು ಅದನ್ನು ತೆಗಿಲಿಕ್ಕೆ ಹೋಗಬಾರ್ದು, ಓಕೆನಾ? ಓ ಇಲ್ಲಪ್ಪ, ಇದನ್ನು ನಾನು ಅಂದ್ಕೊಂಡಿದ್ದೀನಿ, ಒಂದು ವರ್ಷದವರೆಗೂ ನಾನು ಇದನ್ನು ತೆಗಿಬಾರ್ದು, ತೆಗಿಯಲ್ಲ ನಾನು ಅಂತ ನಿಮ್ಮ ಮೈಂಡ್ ಸೆಟ್ನ ನೀವು ಸೆಟ್ ಮಾಡಿಕೊಂಡ್ರೆ ನಿಜವಾಗ್ಲೂ ನೀವು ದುಡ್ಡನ್ನ ಸೇವ್ ಮಾಡ್ಬೋದು, ಓಕೆನಾ? ಓಕೆ ಫ್ರೆಂಡ್ಸ್, ಈ ಐದು ಟಿಪ್ಸ್ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಆದಷ್ಟು ಇದನ್ನು ಶೇರ್ ಮಾಡಿ, ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ ಅಲ್ವಾ, ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ನಾನು ಕೂಡ ಗೋಲ್ಡ್ದು ಸ್ಕೀಮ್ದು ಹಾಕಿದ್ದೆ, ನೆಕ್ಸ್ಟು ನಾನು ಹಾಕ್ತೀನಿ. ಅದನ್ನು ಹಾಕಿದಾಗ ನಿಮಗೆ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತ ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ತೋರಿಸ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಕೂಡ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ನಿಮಗೆ ಯಾವ್ಯಾವ ರೀತಿ ವಿಡಿಯೋಸ್ ಬೇಕು ಅಂತ ನೀವು ಕಮೆಂಟ್ ಮುಖಾಂತರ ತಿಳಿಸಿದ್ರೆ ನಾನು ಅದನ್ನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bye bye, take care, have a nice day.